ನಾಲೆಜ್ ಕೂಡ ಇದೆ. ಆ ಕಮಿಟಿಗೆ ಅಧ್ಯಕ್ಷರು ಇರ್ತಾರ, MD ಇರ್ತಾರ, ಮುಖ್ಯಮಂತ್ರಿಗಳು ಇರ್ತಾರ. ಆ ಕಮಿಟಿ ಒಳಗೆ ಪಾಸ್ ಮಾಡಿ ಅವನಿಗೆ ವರ್ಕ್ ಆರ್ಡರ್ ಕೊಡುವಂತ ಪ್ರೊಸೆಸ್. ಇಷ್ಟೆಲ್ಲ ಮಾಡಿದ ಮೇಲೆ ಕೇವಲ ಕಮಿಟಿ ಒಳಗೆ ಪಾಸ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟದಕ್ಕೆ ಮಂಜೂರಾತಿ ಪಡೆಯಲಾಗಿದೆ ಅಂತ ಹೇಳಿ ಹೇಳ್ತಾರ. ಇದರ ಈಗಾಗಲೇ 26ನೇ ತಾರೀಕಿಗೆ ಗೋಕಾಕದಲ್ಲಿ ಅಡಿಗಲ ಪೂಜೆ ನಿಕಟಪೂರ್ವ ಮುಖ್ಯಮಂತ್ರಿಗಳು ನೀರಾವರಿ ಮಂತ್ರಿಗಳು ಮಾಡ್ಯಾರ. ಅದು ಹಕ್ಕು ಚ್ಯುತಿ ಆಗ್ತೈತೆ ಅನ್ನುವಂಥದ್ದನ್ನ ನಾನು ಮಾತಾಡಿದ್ದೀವಿ. ನಿಮಗೆ ಧೈರ್ಯ ಇತ್ತಂದ್ರೆ ಹಕ್ಕು ಚ್ಯುತಿ ಮಾಡ್ರಿ. ಅದು ನಮ್ಮ ಧೈರ್ಯ ತಗೊಂಡು ನೀವೇನ್ ಮಾಡೋದು? ನಿಮಗೆ ಧೈರ್ಯ ಇತ್ತ ನೀವು ಪ್ರಾಮಾಣಿಕವಾಗಿ ಹೇಳಬೇಕು. ಇದು ಮೊದಲು ಆದದ್ದು ಕೆಲಸ ಏನು ನೀವು ಮಾಡಿರೋಂಥದ್ದನ್ನ ಹೇಳಿ ಧೈರ್ಯದಿಂದ ಹೇಳಬೇಕು. ಯಾಕಂದ್ರೆ ಈಗ ಮದುವೆಗೆ 2 ತಿಂಗಳದಾಗ ಮಗ ಆಕತ್ತೇನ್ರಿ? ಇವ್ರು ಮಾತಾಡ್ತಿದ್ರು ರಸ್ತೆ ಮೇಲೆ ಹೋಗೋ ಮಗ ಇದು ನಂದದ, ಅವ್ರ ಅಪ್ಪ ಬಿಡ್ತಾನ ನಿಮ್ಮನ್ನ ಅಂತ ಹೇಳಿ. ಈಗೇನು ಮಾಡಬೇಕು? 9 ತಿಂಗಳ ಹಿಂದೆ ಮದುವೆ ಆಗೈತೆ ಅನ್ನೋದನ್ನ ಒಪ್ಕೋಬೇಕು ಒಂದ, ಇಲ್ಲ 2 ತಿಂಗಳದಾಗ ಹಾಕಿದ್ದೇವೆ ಅಂತ ಒಪ್ಕೋಬೇಕು. ನಮ್ಮ ಕೈಗೆ ಇಂಥ ಧಾರ್ಮಿಕ ಉತ್ತರವನ್ನ ದಯವಿಟ್ಟು ನೀವು ಕೊಡಬೇಡ್ರಿ, ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ಮೊದಲು ಹೇಳಿ ನಾವು, ನಾನು ಬಹಳ ಸ್ಪಷ್ಟವಾಗಿ ನನ್ನ ವಿಚಾರವನ್ನು ಮಂಡಿಸ್ತೇನೆ. ಇಷ್ಟೆಲ್ಲ ಮೀರಿ ಮಾನ್ಯ ಮುಖ್ಯಮಂತ್ರಿಗಳು ಮೊದಲು ಮಾಡಿದಂತ ಮುಖ್ಯಮಂತ್ರಿ ಕಾಮಗಾರಿ 1486.41 ಕೋಟಿ, ಮೊದಲನೇ ಹಂತದೊಳಗೆ 896 ಕೋಟಿ ಮಂಜೂರಾತಿ. ಅಭಯನವರು ಬಹುಶಃ ಗಾಬಾಗಿರ್ಬೇಕು ಇಷ್ಟಂಗ್ ಶಾಂಕ್ಷನ್ ಮಾಡ್ಕೊಂತಂದ್ರಂತೇಳಿ. ಅವರು ಬಹಳ ಗಟ್ಟಿದ್ರು ಕೂಡ ನಾವು ಕೈ ಮುಟ್ಟ ತಂದೆವು. ಇಂಥದನ್ನ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದು ಶೋಭೆ ತರುವಂತದ್ದು. 2ರಿಂದ 2.5 ವರ್ಷದ ಕಾಲಾವಧಿ ಇದೆ, ಅದರೊಳಗೆ ಮುಗಿಸದ ಉದ್ಘಾಟನೆಯನ್ನು ಮಾಡಿ ಇಷ್ಟು ಮೀರಿ ನಾವು ಮಾಡೋವನ್ನ ಸುಳ್ಳನ್ನ ಹೇಳೋರು 2 ತಿಂಗಳಾಗ ಮಗ ಹುಟ್ಟಿಸಕ್ ಸಾಧ್ಯ ಐತೆ ಅನ್ನೋದು ನಾವು ಹೇಳೋರನ ಅಂದ್ರ ನಾವು ಕೆಲ್ಸಕ್ಕೆ ಅಡ್ಡಿ ಮಾಡಂಗಿಲ್ಲ, ಕೆಲ್ಸಕ್ಕೆ ಅಡ್ಡಿ ಮಾಡಂಗಿಲ್ಲ. ಯಾಕಂದ್ರ ಯಾಕೆ ಅಡ್ಡಿ ಮಾಡಂಗಿಲ್ಲಪ್ಪ ಅಂದ್ರ ಆ ಕೆಲಸದ ಆ ಭಾಗದ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಹೋರಾಡೋರು ನಾವು ಅದೀವಿ, ಚಪ್ಪಲ್ ಸೌಸ್ಕೊಂಡವ್ರು ನಾವು ಅದೀವಿ. ಅದಕ್ಕೆ ನಾವು ಅಡ್ಡಿ ಮಾಡಂಗಿಲ್ಲ.
ತಾವು ಪಕ್ಷ ಬಿಟ್ಟು ಹೋಗ್ತಾ ಇದ್ದೀರಿ, ಅದಕ್ಕೆ ತಮಗೆ ಒಂದು ಇದನ್ನ ಆಫರ್ ಕೊಡ್ತಾ ಇದ್ದೀರಿ,
ಯಾರು ಹೇಳಿದ್ದು ಪಕ್ಷ ಬಿಟ್ಟು ಹೋಗ್ತಾರಂತ? ಯಾರು ಹೇಳ್ತಾ ಇದ್ದಾರೆ?
ಚರ್ಚೆ ಆಗ್ತದೆ.
ಚರ್ಚೆ ಬೇಕಾದಾಗುತ್ತೆ. ಶಿವ ಅಪರಾಧ ಅಥಣಿ ಬಿಟ್ಟು ಬೆಂಗಳೂರಾಗ ಸೆಟ್ಲ್ ಆಗ್ತಾನಂತ ಸುದ್ದಿದೆ, ಅದು ನೀನು ಹೇಳ್ಬೇಕು.
ಆಮೇಲೆ ಈಗ ಇದ್ರ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾಜಿ ಸಚಿವರು ಶಾಸಕರು ಇವತ್ತು ಪ್ರೆಸ್ ಮಾಡಿ ಹಕ್ಕುಚ್ಯುತಿ ಆಗುತ್ತೆ ಅನ್ನುವಂಥದ್ದು, ಮತ್ತೆ ಅದನ್ನು ಈಗಾಗಲೇ ಅದನ್ನು ಉದ್ಘಾಟನೆ ಮಾಡಿದ್ದನ್ನು ಮತ್ತೆ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್.
ಯಾರ್ದು ಹಕ್ಕು ಚ್ಯುತಿ ಆಗುತ್ತೆ? ಉದ್ಘಾಟನೆ ಎಲ್ಲಿ ಮಾಡಿದ್ದಾರೆ?
ತಾವು ಹೇಳ್ತೀರಿ ಸರ್.
ನೀವು ಹೇಳ್ಬೇಕ್ರಿ ಪತ್ರಕರ್ತ, ನೀವು ಅಲ್ಲಿ ಅವ್ರನ್ನ ಪ್ರೆಸ್ ಮೀಟ್ ಮಾಡಿದಾಗ ನೀವು ಕೇಳಬೇಕಲ್ಲ.
ಗೋಕಾಕ್ನಲ್ಲಿ ನಾವು ಕೇಳಿದ್ವಿ ಸರ್. ಅವ್ರು ಏನಂತಾರೆ, ಅದು ಈಗಾಗಲೇ ನಾವು ಓಪನಿಂಗ್ ಮಾಡಿದ್ದೀವಿ, ಅದನ್ನ ಶಂಕುಸ್ಥಾಪನೆ ಮಾಡಿದ್ದೀವಿ, ಎರಡನೇ ಬಾರಿ ಮಾಡ್ತಾ ಇದ್ದಾರೆ ಅಂತ.
ಈಗ ಒಂದು ಕೇಳ್ತೀನಿ,
ಅದರ ಪ್ರೊಸೀಜರ್ ಕಂಪ್ಲೀಟ್ ಮಾಡಿಲ್ಲ ಅನ್ನುವಂಥದ್ದು ನಾವು ಪ್ರಶ್ನೆ ಎತ್ತಿದ್ದೀವಿ. ಆದ್ರೆ ಅದಕ್ಕೆ ಸಮಂಜಸ
ಇರಲಿ, ಅವ್ರು ಏನಾರು ಹೇಳ್ಕೊಲಿ, ಅವ್ರು ಹೇಳ್ಕೊಳಕ್ಕೆ ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ಅದಕ್ಕೆ ಅವ್ರು ಹೇಳ್ಕೊಳ್ಳೋದು, ಅವ್ರು ಸಮಜಾಯಿಸಿ ಕೊಡೋದು, ಅವ್ರೆಲ್ಲ ಚುನಾವಣೆ ಪೂರ್ವದಲ್ಲಿ ಏನೇನು ಹೇಳಿದ್ರೆ ಅದಕ್ಕೆಲ್ಲ ಜನರು ತಕ್ಕ ಉತ್ತರ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಮುಂದೆ ಮತ್ತೆ 2028ಕ್ಕೆ ಚುನಾವಣೆ ಬರುತ್ತೆ, ಅವಾಗ ಮತ್ತೆ ರೈತ ಜನ ಏನು ಉತ್ತರ ಕೊಡ್ತಾರೆ ಅವಾಗ ನೋಡೋಣ. ಅದ್ರ ಬಗ್ಗೆ ಭಾಳ ಚರ್ಚೆ ಮಾಡೋದು ಬೇಡ. ಅವ್ರು ಉದ್ಘಾಟನೆ ಮಾಡಿದ್ದೆ ಎಲ್ಲಿ, ಭೂಮಿ ಪೂಜೆ ಮಾಡಿದ್ದೆ ಎಲ್ಲಿ? ಈಗ ಈ ತೋಟದ ರಸ್ತೆ ಪೂಜೆ ಮಾಡಕ್ಕೆ ಬಂದಿದ್ದೀನಿ. ಇದನ್ನ ಬೆಂಗಳೂರಲ್ಲೇ ಮಾಡ್ಬೋದಿತ್ತಲ್ಲ, ಇಲ್ಲಿ ಯಾಕೆ ಮಾಡಬೇಕು? ಎಲ್ಲಿ ಕಾಮಗಾರಿಗಳಿರ್ತವೆ ಅಲ್ಲಿ ಮಾಡಬೇಕು. ಅವತ್ತು ಯಾವುದೇ ಆಡಳಿತಾತ್ಮಕ ಮಂಜೂರಾತಿ, ಟೆಕ್ನಿಕಲು ಬಿಡ್ ಓಪನ್ ಆಗಿರಲಿಲ್ಲ, ಫೈನಾನ್ಷಿಯಲ್ ಬಿಡ್ ಓಪನ್ ಆಗಿರಲಿಲ್ಲ, ಗುತ್ತಿಗೆದಾರರು ಯಾರು ಅಂತ ಗೊತ್ತಿಲ್ಲ. ಹೀಗಿದ್ದಾಗ ಅವಾಗಿನ ಮುಖ್ಯಮಂತ್ರಿಗಳು ಇದು ಅಪೂರ್ಣವಾಗಿರ್ತಕ್ಕಂಥ ಮಂಜೂರಾತಿ ಇರೋದರಿಂದ ಇಲ್ಲಿ ಏನಾದರೂ ಪೂಜೆ ಮಾಡಿದರೆ ಅದು ಕಾನೂನುಬದ್ಧ ಆಗಲ್ಲ ಅಂತ ತಿಳ್ಕೊಂಡು ಅವ್ರು ಬಂದಿರ್ಲಿಕ್ಕಿಲ್ಲ ಅಂತ ನನ್ಸು ಒಂದು ತರ್ಕು. ಮತ್ತು ಅವ್ರ ಹಕ್ಕು ಚ್ಯುತಿ ಮಂಡನೆ ಮಾಡ್ತಿದ್ರೆ ಮಾಡಲಿ, ನೋ ಪ್ರಾಬ್ಲಮ್, ಅದಕ್ಕೆ ಉತ್ತರ ಕೊಡ್ತೀವಿ. ಧೈರ್ಯ ಇದ್ರೆ ಅವ್ರು ಹಕ್ಕು ಚ್ಯುತಿ ಮಂಡನೆ ಮಾಡಲಿ.
ಅಮ್ಮಾಜೇಶ್ವರಿ ಯೋಜನೆ ನೀರಾವರಿ ಯೋಜನೆ ಪ್ರಾರಂಭ, ಇದು ಶಂಕುಸ್ಥಾಪನೆ ಯಾವಾಗ ಆಗುತ್ತೆ ಸದ್ಯಕ್ಕೆ?
ಈಗಾಗಲೇ ನೀರಾವರಿ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಸಮಯ ನಿಗದಿ ಮಾಡಲಿಕ್ಕೆ ಹೇಳಿದ್ದೀನಿ. ಅವರು ಈ ಬಜೆಟ್ದಲ್ಲಿ ಸ್ವಲ್ಪ ಬಿಜಿ ಇರೋದ್ರಿಂದ 12ನೇ ತಾರೀಕು ಅಧಿವೇಶನ ಶುರುವಾಗುತ್ತೆ, 16ನೇ ತಾರೀಕು ಬಜೆಟ್ ಮಂಡನೆ ಆಗುತ್ತೆ. ಅದಾದಮೇಲೆ ಅವಾಗ ಒಂದು ದಿವಸ ಈ 16 ನಂತರ ಒಂದು ಯಾವ್ದಾರು ಸ್ಯಾಟರ್ಡೆ ಸಂಡೇ ಯಾವ್ದಾರು ಒಂದು ಬಿಡುವು ಮಾಡಿಕೊಂಡು ಮುಖ್ಯಮಂತ್ರಿಗಳು ಬರ್ಲಿಕ್ಕೆ ಒಪ್ಪಿದ್ದಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಅವರಿಬ್ಬರನ್ನು ತರೋದ್ರ ಜೊತೆಗೆ ಇನ್ನುಳಿದ್ರೆ ಶಾಸಕರು ಯಾರು ಬರ್ಲಿಕ್ಕೆ ಅವಕಾಶ ಇದೆ ನೋಡಿಕೊಂಡು ಅದನ್ನು ತಂದು ಅದನ್ನು ಸಮಾರಂಭ ಮಾಡಿ ಗುದ್ಲಿ ಪೂಜೆಯನ್ನು ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.